Hi friends, welcome back to my YouTube channel. ನಾನಿವಾಗ ಊರಿಂದ ಬಂದಾಯಿತು ಫ್ರೆಂಡ್ಸ್. ತರಕಾರಿ ಏನೂ ಇಲ್ಲ, ತರಕಾರಿ ತೊಗೊಂಬಂದಿದ್ದೀನಿ. ಟೊಮೊಟೊ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಕ್ಯಾಪ್ಸಿಕಮ್ಮು, ಆಲೂಗೆಡ್ಡೆ, ಕೊತ್ತಂಬರಿ ಸೊಪ್ಪು, ಪುದೀನ, ಟೊಮೊಟೊ, ಬೀಟ್ರೋಟು, ಕ್ಯಾರೆಟ್ ಎಲ್ಲ ತೊಗೊಂಡು ಬಂದಿದ್ದೀನಿ ಫ್ರೆಂಡ್ಸ್. ಇವಾಗೆಲ್ಲ ನೀಟಾಗಿ ಜೋಡಿಸ್ಕೊತಿದ್ದೀನಿ. ಫ್ರಿಜ್ಜೊಳಗಡೆ ಸ್ಟೋರ್ ಮಾಡಬೇಕು, ಹಾಗಾಗಿ ಎಲ್ಲ ಕ್ಲೀನ್ ಮಾಡಿ ಎತ್ತಿಟ್ಕೊತಾ ಇದ್ದೀನಿ. ವೇಸ್ಟೇಜ್ ಎಲ್ಲ ಒಂದು ಸೈಡಿಗೆ ಹಾಕ್ಕೊಂಡಿದ್ದೀನಿ, ಆಮೇಲೆಲ್ಲ ಕ್ಲೀನ್ ಮಾಡ್ಕೊಂಡ್ರೆ ಆಯಿತು ಅಂತ. ಮೆಣ್ಸಿನ್ಕಾಯಿ ತೊಟ್ಟೆಲ್ಲ ಬಿಡಿಸಿಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಅದಾದಮೇಲೆ ಪಾತ್ರೆ ಎಲ್ಲ ವಾಶ್ ಮಾಡೋದಿತ್ತು, ಪಾತ್ರೆ ಸತ ವಾಶ್ ಮಾಡಿಕೊಂಡೆ. ಮಿಕ್ಸಿ ಅಂತೂ ಫುಲ್ಲು ಗಲೀಜು ಗಲೀಜು ಥರ ಇತ್ತು ಫ್ರೆಂಡ್ಸ್, ಹಾಗಾಗಿ ಮಿಕ್ಸಿ ಸತ ಕ್ಲೀನ್ ಮಾಡಿಕೊಂಡೆ. ಏನು ಮುಚ್ಚಿಟ್ಟು ಹೋಗಿರಲಿಲ್ಲ, ಇದ್ರ ಮೇಲೆ ಬಟ್ಟೆ ಏನಾದರೂ ಹಾಕೋಗಿದ್ರೆ ಅಷ್ಟು ಗಲೀಜು ಅನ್ನಿಸ್ತಾ ಇರಲಿಲ್ಲ. ಫುಲ್ ಒಂಥರ ಡಸ್ಟಿಂಗ್ ಡಸ್ಟಿಂಗ್ ಥರ ಕಾಣಿಸ್ತಿತ್ತು. ಮತ್ತು ಇವಾಗ ಮಿಕ್ಸಿ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಕ್ಲೀನ್ ಮಾಡಿದ್ಮೇಲೆ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ವೈಟಾಗಿ. ಫುಲ್ಲು ಗಲೀಜು ಅಂದರೆ ಫುಲ್ಲು ಗಲೀಜಿತ್ತು ಕ್ಲೀನ್ ಮಾಡೋಕ್ಕಿಂತ ಮುಂಚೆ. ಈಗ ಮಿಕ್ಸಿ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇವಾಗೆಲ್ಲ ಪಾತ್ರೆ ಎಲ್ಲ ವಾಶ್ ಮಾಡಿ ದಬ್ಬಾಕೊಂಡಿದ್ದೀನಿ ಫ್ರೆಂಡ್ಸ್. ಊರಿಗೆ ಹೋಗಿ ಬಂದರೆ ಇದೊಂದು ಕೆಲಸ ಜಾಸ್ತಿ ಅಂದರೆ ಪಾತ್ರೆ ಎಲ್ಲ ಒಂಥರ ಜಿಡ್ ಜಿಡ್ ಹಿಡ್ದಂಗೆ ಆಗಿರುತ್ತೆ. ಅದಾದಮೇಲೆ ಮೂಲಂಗಿ ಸಾರು ಮತ್ತು ರೈಸ್ ಸತ ಮಾಡಿಕೊಂಡೆ. ಇವಾಗ ಊಟ ಮಾಡ್ತಾಯಿದ್ದೀನಿ. ರೆಸಿಪಿ ಏನು ತೋರ್ಸೋಕೆ ಹೋಗಲಿಲ್ಲ ಫ್ರೆಂಡ್ಸ್, ಯಾವಾಗಲೂ ಹಾಕ್ತಾನೆ ಇರ್ತೀವಲ್ಲ ಅಂತ. ಅದನ್ನು ನೆಕ್ಸ್ಟ್ ಡೇ ಮತ್ತು ವಾರ ಎಲ್ಲ ಮುಗಿಸ್ಬಿಟ್ಟು, ಇದು ಶುಕ್ರವಾರದ ಬ್ಲಾಗ್ ಫ್ರೆಂಡ್ಸ್. ವಾರ ಎಲ್ಲ ಆಯಿತು, ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ಬ್ಲಾಗ್ ಸ್ಟಾರ್ಟ್ ಮಾಡ್ಕೊತಾ ಇದ್ದೀನಿ. ಇದು ಟೂ ಡೇಸ್ ಮಿಕ್ಸಿಂಗ್ ಬ್ಲಾಗು. ಅದಾದಮೇಲೆ ಪಾಪು ಜೊತೆಗೂ ಸ್ವಲ್ಪ ಹೊತ್ತು ಆಟ ಆಡಿಸ್ತಾ ಇದ್ದೆ. ಅವನು ಊಟ ಆಯಿತು, ಅವನಿಗೂ ಊಟ ಮಾಡಿಸಿ ಸ್ವಲ್ಪ ಹೊತ್ತು ಆಟ ಆಡಿಸ್ಕೊಂಡು ಕೂತಿದ್ದೀನಿ. ಅವನು ಸ್ವಲ್ಪ ಹೊತ್ತೆಲ್ಲ ಆಟ ಆಡಿಸಿ ಬಂದಮೇಲೆ ಇವಾಗ ಟಿಫನ್ ಸ್ಟಾರ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ಈ ಕಡೆ ಇಡ್ಲಿ ಮತ್ತು ಫ್ರೈಡ್ ರೈಸ್ ಎರಡನ್ನೂ ಮಾಡ್ತೀನಿ. ಫಸ್ಟು ಇಡ್ಲಿ ಮಾಡ್ಕೊತಾ ಇದ್ದೀನಿ. ಇಡ್ಲಿ ಹಿಟ್ಟು ರುಬ್ಬಿಟ್ಟಿದ್ದೆ, ಹಾಗಾಗಿ ಇಡ್ಲಿ ಮಾಡಿ ಮಾಡಿಕೊಂಡೆ. ಅದಾದಮೇಲೆ ಸ್ವಲ್ಪ ಮತ್ತೆ ಇಡ್ಲಿನ ಮಧ್ಯಾಹ್ನ ಏನು ತಿನ್ನೋದಂತ ಮಧ್ಯಾಹ್ನಕ್ಕೆ ಫ್ರೈಡ್ ರೈಸ್ ಅಂತ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಇಡ್ಲಿಗೆ ಟೊಮೊಟೊ ಚಟ್ನಿ ಸತ ಮಾಡ್ಕೊಂಡಿದ್ದೀನಿ. ಟೊಮೊಟೊ ತೊಗೊಂಡಿದ್ದೀನಿ ಒಂದು ಹಾಫ್ ಕೆ ಜಿಯಷ್ಟು, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಮತ್ತು ಜೀರಿಗೆ ಇದನ್ನೆಲ್ಲ ಎಣ್ಣೆಯಲ್ಲಿ ಹುರ್ಕೋಬೇಕು ನೀಟಾಗಿ. ಈ ಥರ ಹಸಿಮೆಣ್ಸಿನ್ಕಾಯಿನ ಫ್ರೆಂಡ್ಸ್ ಹೆಚ್ಚಕ್ಕಾಗಲ್ಲ ಫ್ರೆಂಡ್ಸ್, ಅದನ್ನು ಚಟ್ನಿಗೆ ಈ ಥರ ಸಾಂಬಾರಿಗೆಲ್ಲ ಮಸಿಯ ಸಾಂಬಾರುಗಳಿಗೆ ಯೂಸ್ ಮಾಡಿಕೊಂಡ್ರೆ ಈಸಿ ಆಗುತ್ತೆ. ಚೆನ್ನಾಗಿರೋದನ್ನ ಕಟ್ ಮಾಡ್ಕೊಂಬಿಟ್ಟು ಮಾಡ್ಬೋದು. ಇದನ್ನೆಲ್ಲ ಹುರಿದ್ಬಿಟ್ಟು ಮಿಕ್ಸಿಗೆ ಹಾಕ್ತೀವಲ್ಲ, ಹಾಗಾಗಿ ನಾನು ಯಾವಾಗಲೂ ಈ ಥರ ಚಿಕ್ಕ ಚಿಕ್ಕದಿರುತ್ತಲ್ಲ ಫ್ರೆಂಡ್ಸ್, ಅದನ್ನು ಹುರ್ಕೊಳಕ್ಕೆ ಯೂಸ್ ಮಾಡ್ಕೊತೀನಿ. ಚೆನ್ನಾಗಿರೋದೆಲ್ಲ ಹೆಚ್ಚಿ ಚಿತ್ರಾನ್ನ ಈ ಥರ ಒಗ್ಗರಣೆಗೆ ಹಾಕೋಕ್ಕೆಲ್ಲ ಯೂಸ್ ಮಾಡ್ತೀನಿ. ಇಡ್ಲಿ ಸತ ರೆಡಿಯಾಗಿತ್ತು ಬಿಸಿ ಬಿಸಿಯಾಗಿ, ಚೆನ್ನಾಗಿ ಎಷ್ಟು ಸಾಫ್ಟಾಗಿ ಬಂದಿತ್ತು, ಸೂಪರಾಗಿ ಮಾತ್ರ ಇತ್ತು ಇಡ್ಲಿ ಮಾತ್ರ. ಅದಾದಮೇಲೆ ಈಗ ಸ್ವಲ್ಪ ತಟ್ಟೆಗೆ ಹಾಕಿ ಆರಕ್ಕೆ ಇಟ್ಟಿದ್ದೀನಿ. ಈ ಥರ ಬಿಸಿ ಬಿಸಿ ಇರೋದನ್ನ ಮಿಕ್ಸಿಗೆ ಹಾಕೋದು ಬೇಡ ಅಂತ ಆರಿಸ್ಕೊಂಡು ಬಂದೆ. ಈ ಥರ ಕೈ ಇಟ್ಟರು ಏನು ಸುಡ್ತಾ ಇರಲಿಲ್ಲ. ಫುಲ್ಲು ಬಿಸಿ ಇರೋದು ಹಾಕಿದ್ರೆ ಅಕಸ್ಮಾತ್ ಸಿಡಿತು ಅಂದರೆ ಫುಲ್ಲು ಒಂಥರ ಸುಟ್ಟಂಗೆ ಆಗ್ಬಿಡುತ್ತೆ, ಉರಿ ಉರಿ ಉರಿತಾ ಇರ್ತೈತೆ. ಹಂಗಾಗಿ ನಾನು ಸ್ವಲ್ಪ ಆರಿಸ್ಬಿಟ್ಟು ಮಿಕ್ಸಿಗೆ ಹಾಕ್ತೀನಿ. ಎಲ್ಲರೂ ಇದೇ ಥರನೇ ಮಾಡ್ತಾರೆ. ಸ್ವಲ್ಪ ಆರೋಕ್ಕಿಂತ ಮುಂಚೆ ಮಿಕ್ಸಿಗೆ ಹಾಕಿದ್ರೆ ಸಿಡಿದ್ಬಿಡುತ್ತೆ ಫ್ರೆಂಡ್ಸ್. ಇಡ್ಲಿ ಚಟ್ನಿ ಎಲ್ಲ ರೆಡಿ ಆಯಿತು. ನಂದು ಪೂಜೆ ವಾರ ಎಲ್ಲ ಸ್ವಲ್ಪ ಬೇಗನೆ ಮುಗಿಸ್ಕೊಂಡಿದ್ದಲ್ಲ, ಹಾಗಾಗಿ ಊಟ ಸತ ಮಾಡ್ಕೊತಾ ಇದ್ದೀನಿ. ನಾನು ಊಟ ಮಾಡೋಷ್ಟೊತ್ತಿಗೆ ಮನೆ ಕೆಳಗಡೆ ಹಸು ಬಂದಿತ್ತು, ಅದಕ್ಕೂ ಸ್ವಲ್ಪ ಇಡ್ಲಿ ಚಟ್ನಿ ಎಲ್ಲ ತೊಗೊಂಡೋಗಿ ಹಾಕಿದ್ದೆ. ಅದನ್ನು ವೀಡಿಯೋ ಮಾಡಿ ಮಾಡ್ಕೊಳ್ಳೋಷ್ಟೊತ್ತಿಗೆ ಆಲ್ರೆಡಿ ಇಡ್ಲಿ ಎಲ್ಲ ತಿಂದು ಫಿನಿಶ್ ಮಾಡಿತ್ತು.
ಅಲ್ಲಿಂದ ಬಂದು ಫ್ರೈಡ್ ರೈಸಿಗೋಸ್ಕರ ರೆಡಿ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಹೊತ್ತು ಕೆಳಗಡೆನೇ ಪಾಪು ಆಟ ಆಡಿಸ್ಕೊಂಡು ಅದಾದಮೇಲೆ ಬಂದೆ ಫ್ರೈಡ್ ರೈಸ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಕ್ಯಾಪ್ಸಿಕಮ್ಮು, ಕ್ಯಾಬೇಜು, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಶುಂಠಿ ಬೆಳ್ಳುಳ್ಳಿ paste, chicken masala, fried rice masala ಇಷ್ಟು ತೊಗೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಇವಾಗ ರೈಸಿಗೆ ಸತ ರೆಡಿ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವಾಗ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಪಾತ್ರೆನ ಸ್ವಲ್ಪ ಪಾ ಸಬೀನಾ ಪೌಡ್ರ್ ಬರುತ್ತಲ್ಲ ಫ್ರೆಂಡ್ಸ್, ಅದನ್ನು ಹಾಕಿ ವಾಶ್ ಮಾಡೋದನ್ನ ರೂಢಿ ಮಾಡ್ಕೊಂಡಿದ್ದೀನಿ. ಹಾಗಾಗಿ ಪಾತ್ರೆ ಸ್ವಲ್ಪ ಶೈನಿಂಗಾಗೂ ಕಾಣಿಸ್ತಾ ಇದೆ ಫ್ರೆಂಡ್ಸ್. ಇಲ್ಲಿ ಸ್ವಲ್ಪ ಜಿಡ್ಡು ಜಿಡ್ಡು ಥರ ಅನ್ನಿಸ್ತಾ ಇದೆ. ಊರಿಂದ ಬಂದಾದಮೇಲೆ ಒಂದು ಎರಡು ತಿಂಗಳು ಏನೂ ಯೂಸ್ ಮಾಡಲಿಲ್ಲ, ಹಂಗಾಗಿ ಸಬೀನ ಹಾಕಿ ಪಾತ್ರೆ ತೊಳೆದ್ರೆ ಫುಲ್ಲು ಅದ್ರ ಸಬೀನದಲ್ಲಿ ಸ್ವಲ್ಪ ಸೋಪಿನ ಪುಡಿ ಮಿಕ್ಸ್ ಆಗಿರೋದ್ರಿಂದ ನೀಟಾಗಿ ಪಾತ್ರೆ ಎಲ್ಲ ಕ್ಲೀನ್ ವಾಶ್ ಆಗುತ್ತೆ ಫ್ರೆಂಡ್ಸ್. ಈ ಕಡೆ ರೈಸ್ ಹತ್ರ ರೆಡಿ ಆಗಿತ್ತು. ನಾನು ಒಗ್ಗರಣೆ ಹಾಕೊಳ್ಳೋ ಅಷ್ಟೊತ್ತಿಗೆ ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆನಲ್ಲ, ಹಾಗಾಗಿ ಒಗ್ಗರಣೆ ಮಸಾಲೆ ಎಲ್ಲ ಮಾಡಿಕೊಂಡೆ. ಮತ್ತು ತುಂಬ ಸಲ ಫ್ರೈಡ್ ರೈಸ್ ಮಸಾಲ ತೋರಿಸಿದ್ನ, ಹಾಗಾಗಿ ಏನು ರೆಸಿಪಿಯನ್ನು ಹಾಕೋಕೆ ಹೋಗಲಿಲ್ಲ, ಫುಲ್ ರೆಸಿಪಿ. ಮಧ್ಯಾಹ್ನ ಊಟಕ್ಕೆ ಫ್ರೈಡ್ ರೈಸ್ ಮಾಡ್ಕೊಂಡಿದ್ದೆ. ಫ್ರೈಡ್ ರೈಸ್ ಅಂತ ಸಖತ್ತಾಗಿ ಆಗಿತ್ತು, ಉದುದ್ರಾಗೆ ಸೂಪರಾಗಿ ಆಗಿತ್ತು ಫ್ರೆಂಡ್ಸ್. ತಿನ್ನೋಕೆ ಮಾತ್ರ ಸಖತ್ ಟೇಸ್ಟ್ ಇರುತ್ತೆ. ಇತ್ತೀಚೆಗೆ ಹೋಟೆಲಲ್ಲಿ ಎಗ್ ರೈಸು, ಫ್ರೈಡ್ ರೈಸು ಅಷ್ಟು ಟೇಸ್ಟ್ ಕೊಡ್ತಾಯಿಲ್ಲ ಫಸ್ಟಿನ ಥರ. ಹಾಗಾಗಿ ಮನೇಲೇ ಮಾಡಿದ್ದೆ ಫ್ರೆಂಡ್ಸ್. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ.